ಹಲೋ ಪ್ರೀತಿ ವೀಕ್ಷಕರೇ, ನೀವು ಡಾಕ್ಟರ್ ಹತ್ರ ಹೋದಾಗ ಒಂದೇ ಸರಿ ಆಂಟಿಬಯೋಟಿಕ್ ಯಾಕೆ ಕೊಡೋದಿಲ್ಲ, ಒಂದ್ 4 ದಿವಸ ಹೋಗ್ಲಿ ನೋಡೋಣ ಅಂತ ಯಾಕೆ ಹೇಳ್ತಾರೆ ಗೊತ್ತಾ ನಿಮ್ಗೆ? ಗೊತ್ತಿಲ್ವಾ? ಹಾಗಿದ್ರೆ ಇವತ್ತಿನ ಸಂಚಿಕೆಯನ್ನು ನೋಡಿ. ನಾವು ಯೂಸ್ವಲಿ ಹುಷಾರ್ ತಪ್ಪಿದ ತಕ್ಷಣ ಏನ್ ಮಾಡ್ತೀವಿ? ಆರಾಮಿಲ್ಲ ಅಂದ ತಕ್ಷಣ ಹೋಗಿ ವೈದ್ಯರನ್ನ ನೋಡ್ತೀವಿ. ವೈದ್ಯರು ಏನ್ ಹೇಳ್ತಾರೆ? ಇವತ್ತು ನಾನು ಉದಾಹರಣೆಗೆ ಜ್ವರ ಬಂದಿದೆ ಅಂದ್ರೆ, ಸರಿ ಹಾಗಾದ್ರೆ ನಾನು ಇವಾಗ ಒಂದು ಮೆಡಿಸಿನ್ ಕೊಡ್ತೀನಿ, ಇದನ್ನೊಂದೆರಡು ದಿವಸ ತಗೊಳ್ಳಿ, ಹುಷಾರಾಗಿಲ್ಲ ಅಂದ್ರೆ ಮೂರನೇ ದಿವಸ ಬನ್ನಿ ಅಂತ ಹೇಳ್ತಾರೆ. ಅವಾಗ ಮೂರನೇ ದಿವಸ ಹೋದಾಗ ಆಂಟಿಬಯೋಟಿಕ್ನ ಕೊಡ್ತಾರೆ. ಯಾವತ್ತಾರು ನೀವು ಅಬ್ಸರ್ವ್ ಮಾಡ್ಕೊಂಡು ನೋಡಿದ್ದೀರಾ ಯಾಕೆ ಹಾಗೆ ಹೇಳ್ತಾರೆ ಅಂತ? ಯಾಕೆ ಅಂದ್ರೆ ಫಸ್ಟ್ 2 ದಿವಸದಲ್ಲಿ ನಮ್ಗೆ ಯಾವ ವೈರಾಣು ಎಫೆಕ್ಟ್ ಆಗಿದೆ ಗೊತ್ತಿಲ್ಲ. ನಮ್ಮ ದೇಹಕ್ಕೆ 2 ರೀತಿಯ ಸೂಕ್ಷ್ಮಾಣುಗಳಿಂದ ತೊಂದರೆ ಆಗುತ್ತೆ. ಒಂದು ಬ್ಯಾಕ್ಟೀರಿಯಾ, ಇನ್ನೊಂದು ವೈರಸ್. ಈ ವೈರಸ್ ಅಟ್ಯಾಕ್ ಆಗಿದ್ರೆ, ವೈರಸ್ ಸೋಂಕು ಆಗಿದ್ರೆ ನಮ್ಮ ದೇಹದಲ್ಲಿ ಅದಕ್ಕೆ ವಿಶ್ರಾಂತಿಯೊಂದೇ ಪರಿಹಾರ. ವಿಶ್ರಾಂತಿ ಮತ್ತು ಒಳ್ಳೆಯ ಪೌಷ್ಟಿಕ ಆಹಾರ, ಚೆನ್ನಾಗಿ ನಿದ್ದೆ, ವಿಶ್ರಾಂತಿ ಸರಿಯಾಗಿ ತೆಗೆದುಕೊಂಡ್ಬಿಟ್ರೆ ಈ ವೈರಾಣು ಸೋಂಕು ತನ್ನಾಗೆ ತಾನೇ ಹೊರಟೋಗುತ್ತೆ. ಒಂದು ಬೇದಿ ರೂಪದಲ್ಲಿ, ವಾಂತಿ ರೂಪದಲ್ಲಿ, ಅಥವಾ ಯಾವುದೂ ಇಲ್ಲದೇನೆ ಸುಮ್ಮನೆ ಬೆವರಿನ ರೂಪದಲ್ಲಿ ನಿದ್ದೆ ಮಾಡಿ ಮಾಡಿ ಹುಷಾರಾಗ್ಬಿಡುತ್ತೆ. ಒಂದು ಸಣ್ಣ ಪ್ಯಾರಾಸಿಟಮಲ್ ತಗೊಂಡು ಚೆನ್ನಾಗಿ ನಿದ್ದೆ ಮಾಡಿಬಿಟ್ರೆ ಹುಷಾರಾಗ್ಬಿಡುತ್ತೆ. ಯಾವಾಗ? ವೈರಸ್ ಸೋಂಕಿದ್ದಾಗ. ವಾಂತಿ ಬೇದಿಯಲ್ಲಿ ಕೂಡ ತುಂಬ ವಾಂತಿ ಬೇದಿ ಇದ್ರೆ ಅಜೀರ್ಣಕ್ಕೂ ಆಗುತ್ತೆ, ಬ್ಯಾಕ್ಟೀರಿಯಾ ಸೋಂಕು ಹೊಟ್ಟೆಗೆ ಸ್ಟಮಕ್ ಅಪ್ಸೆಟ್ ಆದಾಗಲೂ ಆಗುತ್ತೆ, ಹಾಗೆ ವೈರಸ್ ಸೋಂಕಾದಾಗ ಕೂಡ ಸ್ಟಮಕ್ ಅಪ್ಸೆಟ್ ಆಗುತ್ತೆ. ಈ ಹೊಟ್ಟೆ ಕೆಟ್ಟಾಗ ವಾಂತಿ ಬೇದಿ ಆಗಿದ್ರೆ ಮೊದಲ 2 ದಿವಸ ಏನು ಗೊತ್ತಾಗೋದಿಲ್ಲ, ತುಂಬಾ ಸುಸ್ತು, ಜ್ವರ, ಈ ತರ ಜ್ವರದ ಹಾಗೆ ಫೀಲಿಂಗ್ ಇರುತ್ತೆ, ಟೆಂಪ್ರೇಚರ್ ಏನು ಕಾಣಿಸೋದಿಲ್ಲ, ತುಂಬಾ ಸುಸ್ತಿರುತ್ತೆ, ಯಾವುದಕ್ಕೂ ಒಂದು ಲವಲವಿಕೆ ಇರೋದಿಲ್ಲ. ಅದೇ ಒಂದ್ ಸ್ವಲ್ಪ ಔಷಧಿ ತೆಗೆದುಕೊಂಡು ಅಥವಾ ಚೆನ್ನಾಗಿ ನೀರ್ ಗೀರ್ ಕುಡಿದು ಮಜ್ಜಿಗೆ ಕುಡಿದು ಈ ತರದೆಲ್ಲ ಮಾಡ್ಬಿಟ್ರೆ, ತಂಪು ಮಾಡಿದ ತಕ್ಷಣ ಅಥವಾ ಒಳ್ಳೆಯ ಮೆತ್ತಗಿನ ಆಹಾರವನ್ನ ತೆಗೆದುಕೊಂಡ ತಕ್ಷಣ ಚೆನ್ನಾಗಿ ಬೇದಿ ಆಗೋದಕ್ಕೆ ಶುರುವಾಗುತ್ತೆ. ಹಸಿರು ಹಸಿರು ತರ ಆಮು ಹೋದ ಹಾಗೆ ಬೇದಿ ಆಗುತ್ತೆ. ಆಮೇಲೆ ವಾಮಿಟ್ ಕೂಡ, ವಾಂತಿ ಕೂಡ ಆಗ್ಬೋದು. ಈ ತರ ಪ್ರಕ್ರಿಯೆ ಆದಾಗ ಚೆನ್ನಾಗಿ ಕುದಿಸಿ ಆರಿಸಿದ ಸರಿಯಾದ ನೀರನ್ನ ಯಥೇಚ್ಛ ಸೇವಿಸಿದ್ರು ಸಾಕು, ಒಳ್ಳೆಯ ಎಳ್ನೀರು ಕುಡಿದ್ರೆ ಸಾಕು, ಈ ವೈರಸ್ ಸೋಂಕು ತನ್ನಾರೆ ಕಡಿಮೆ ಆಗುತ್ತಾ ಹೋಗಿ ಸ್ವಚ್ಛವಾಗಿ ಅದಾಗೆ ನಿಂತ್ಕೊಂಡ್ಬಿಡುತ್ತೆ. ಅದಕ್ಕೆ ಯಾವುದೇ ರೀತಿಯ ಔಷಧಿ ಬೇಕಾಗೋದಿಲ್ಲ. ಓನ್ಲಿ ಥಿಂಗ್ ವಿಶ್ರಾಂತಿ ಬೇಕಾಗುತ್ತೆ.
ಹೀಗೆ ವೈರಾಣು ಸೋಂಕು ಅಥವಾ ಬ್ಯಾಕ್ಟೀರಿಯಾ ಸೋಂಕು ಅದು ಗೊತ್ತಾಗೋದು 2 ದಿವಸದಲ್ಲಿ. ಒಂದ್ ವೇಳೆ ನಮ್ಗೆ ವಿಶ್ರಾಂತಿ ತೆಗೆದುಕೊಳ್ಳೋದಕ್ಕೆ ಆಗಿಲ್ಲ, ನಾವು ಸರಿಯಾಗಿ ನಿದ್ದೆ ಮಾಡೋದಕ್ಕೆ ಪ್ರಯತ್ನ ಮಾಡಿಲ್ಲ, ಸುಮ್ಮನೆ ಔಷಧಿ ತಗೊಂಡು ಕೆಲಸ ಮಾಡ್ತಾನೆ ಇದ್ದೀವಿ, ಹಾಗೆ ಭೇದಿ ಆಗ್ತಾ ಇದೆ, ಇದಾಗ್ತಾ ಇದೆ, ನಾವು ಚೆನ್ನಾಗಿ ನೀರು ಕುಡಿತಾ ಇಲ್ಲ, ನೀರು ಸಪ್ಪೆ, ಆಮೇಲೆ ಮಜ್ಜಿಗೆ ಥಂಡಿ, ಅಥವಾ ನೆಗಡಿ ಆಗುತ್ತೆ, ಕಫ ಆಗುತ್ತೆ ಅಂತ ಮಜ್ಜಿಗೆ ಬಿಟ್ಬಿಡ್ತೀವಿ, ಎಳ್ನೀರು ಬಿಟ್ಬಿಡ್ತೀವಿ ಅಂತಂದ್ರೆ ತಕ್ಷಣಕ್ಕೆ ಅದು ಬ್ಯಾಕ್ಟೀರಿಯಾ ಸೋಂಕಾಗಿಯೂ ಪರಿವರ್ತನೆ ಆಗ್ಬೋದು. ಅಂದ್ರೆ ತನ್ನ ಜೊತೆಗೆ ಇನ್ನೊಂದು ಸೇರ್ಕೊಬೋದು, ಇಲ್ಲ ಇನ್ನಷ್ಟು ವೀಕ್ ಆಗಿ ಆಂಟಿಬಯೋಟಿಕ್ ತೆಗೆದುಕೊಂಡಾಗ ತುಂಬಾ ಸುಸ್ತಾಗಿದೆ, ಅಂಡರ್ಲೈನ್ ಮಾಡ್ಕೋಬೇಕು, ಬಹಳ ಸುಸ್ತಾಗಿ ತಲೆ ತಿರುಗಿಬಿಡ್ಬೋದು, ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಬೇಕಾಗ್ಬೋದು, ಅಥವಾ ಇನ್ನೂ ಬಹಳ ಕಾಂಪ್ಲಿಕೇಶನ್ ಆಗ್ಬೋದು. ಆದ್ರಿಂದ ಯಾವುದೇ ಕಾಯಿಲೆ ಬಂದ ತಕ್ಷಣ ಫಸ್ಟ್ 2 ದಿವಸ ಚೆನ್ನಾಗಿ ವಿಶ್ರಾಂತಿಯನ್ನ ತೆಗೆದುಕೊಳ್ಳೋದು. ನೋಡೋಣ ಹೇಗೆ ಇದು ವೈರಲ್ ಸೋಂಕಾದ್ರೆ ತಕ್ಷಣ ಕಡಿಮೆ ಆಗ್ಬಿಡುತ್ತೆ, ಇಲ್ಲ ಅಂತಂದ್ರೆ ನಾವು ವೈದ್ಯರ ಹತ್ರ ಹೋಗಿ ಆಂಟಿಬಯೋಟಿಕ್ನ ತೆಗೆದುಕೊಳ್ಬೋದು. ಈ ತರ ಯೋಚನೆ ಮಾಡಬೇಕು. ಹಾಗೆ ವಿಶ್ರಾಂತಿ ಮತ್ತು ಡಿಹೈಡ್ರೇಷನ್ ಆಗದ ರೀತಿಯಲ್ಲಿ ಪದೇ ಪದೇ ಮೆತ್ತಗಿನ ಬಿಸಿ ಬಿಸಿಯಾದ ಆಹಾರವನ್ನು ತೆಗೆದುಕೊಳ್ಳೋದು, ಮತ್ತೆ ಎಳ್ನೀರು, ನೀರು, ಮಜ್ಜಿಗೆ ಅಂತಹ ಜ್ಯೂಸು ಕೂಡ, ಜ್ಯೂಸು ಶುಗರ್ ಇಲ್ಲ ಅಂತಂದ್ರೆ ಜ್ಯೂಸನ್ನು ಕೂಡ ಹೇರಳವಾಗಿ ಕುಡಿಬೋದು. ನಿಂಬೆಹಣ್ಣ ಶರಬತ್ ಅಂತ ಏನ್ ಹೇಳ್ತೀವಿ ಅದು ತುಂಬಾ ಒಳ್ಳೇದು. ಉಪ್ಪು ಹಾಕಿ ಸ್ವಲ್ಪ ಸಕ್ಕರೆ ಹಾಕಿ ನಿಂಬೆ ರಸ ಹಾಕಿ ಮಾಡಿದ ಶರಬತ್ತು ಹುಷಾರಿಲ್ಲದಾಗ ತುಂಬಾ ಒಳ್ಳೇದು. ಆದರೆ ಬೇರೆ ಬೇರೆ ಹಣ್ಣಿನ ರಸಗಳು ಅವು ಜೀರ್ಣ ಆಗೋದಿಲ್ಲ, ಸ್ವಲ್ಪ ನಿಧಾನಕ್ಕೆ ಜೀರ್ಣ ಆಗ್ತವೆ. ಹಾಗಾಗಿ ಆ ಹಣ್ಣಿನ ರಸಗಳ ಬದಲು ನಿಂಬೆ ಶರಬತ್ತು, ನಿಂಬೆ ಪಾನಕ ತುಂಬಾ ಒಳ್ಳೇದು. ಎಳ್ನೀರು, ತಿಳಿಯಾದ ಮಜ್ಜಿಗೆ, ಸಿಹಿಯಾದ ಮಜ್ಜಿಗೆ ಇದು ಅನುಪಾನದಲ್ಲಿ ತುಂಬಾ ಒಳ್ಳೇದು. ಇದನ್ನೇ ವೈದ್ಯರು 2 ದಿವಸ ನಾನು ಕೊಟ್ಟಿರುವಂತಹ ಪ್ಯಾರಾಸಿಟಮಾಲ್ ಕೊಟ್ಟಿರ್ತೀನೋ ಅಥವಾ ಯಾವ್ದು ಔಷಧಿ ಕೊಟ್ಟಿರ್ತೀನಿ ತಕ್ಷಣಕ್ಕೆ ಆ ಔಷಧ ಜೀರ್ಣಕ್ಕಾದ್ರೆ ಜೀರ್ಣ, ಸ್ವಲ್ಪ ಈ ಅಜೀರ್ಣದಲ್ಲಿದ್ದಾಗ ಗ್ಯಾಸ್ ಆಗಿರುತ್ತೆ, ಅವಾಗ ಗ್ಯಾಸ್ ಹೋಗೋದಕ್ಕೆ ಬಿಫೋರ್ ಫುಡ್ಡು ಆಫ್ಟರ್ ಫುಡ್ಡು ಒಂದೊಂದು ಟ್ಯಾಬ್ಲೆಟ್ ಕೊಡ್ಬೋದು. ಈ ತರ ಕೊಟ್ಟಾಗ ಅದು 2 ದಿವಸ ತೆಗೆದುಕೊಂಡು ನೀನು ವಿಶ್ರಾಂತಿಯನ್ನು ತಗೋ, ಚೆನ್ನಾಗಿ ಆಹಾರವನ್ನ ಸರಿಯಾದ ರೀತಿಯಲ್ಲಿ ತೆಗೆದುಕೋ, ಆ ನಂತರ ಅದು ಯಾವ ವೈರಾಣು ನಿನ್ನನ್ನ ಬಾಧಿಸಿದೆ ಅಂತ ನೋಡ್ಬಿಟ್ಟು ಆಂಟಿಬಯೋಟಿಕ್ ಬರಿತೀನಿ ಅಂತ ಹೇಳ್ತಾರೆ. ಆದ್ರಿಂದ ನಾವು ಇದನ್ನೆಲ್ಲ ಅರ್ಥ ಮಾಡಿಕೊಂಡು ವೈದ್ಯರ ಜೊತೆ ಸಹಕರಿಸಿದಾಗ ಒಂದು ಸಂಪೂರ್ಣ ರೂಪದಲ್ಲಿ ಚಿಕಿತ್ಸೆ ಪರಿಣಾಮಕಾರಿಯಾಗಿ ಆಗುತ್ತೆ. ಚಿಕಿತ್ಸೆ ಮಾಡಿದ ವೈದ್ಯರಿಗೂ ಒಳ್ಳೆಯ ಖುಷಿಯಾಗುತ್ತೆ, ಹಾಗೆ ಚಿಕಿತ್ಸೆ ತೆಗೆದುಕೊಂಡ ನಮಗೂ ಕೂಡ ಆರಾಮ ಅನ್ಸುತ್ತೆ.
ಈ ಕಾರಣಕ್ಕಾಗಿ ಈ ಸಂಚಿಕೆಯನ್ನು ಮಾಡಿದ್ದೀನಿ. ನಿಮಗೆ ಇದು ಉಪಯುಕ್ತ ಅನಿಸಿದರೆ ಪ್ರೀತಿಯಿಂದ ಒಂದು ಲೈಕ್ ಕೊಡಿ, ಬೇರೆಯವರಿಗೆ ಶೇರ್ ಮಾಡಿ, ಈ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳೊಂದಿಗೆ ನಮಸ್ಕಾರ.